Hello friends, welcome back to my channel. ಈ ಒಂದು ಮೆಹಂದಿ ಎಷ್ಟು ಬ್ಲ್ಯಾಕ್ ಆಗಿರೋದು ಅಂತ ನೀವು ಕೂಡ ನೋಡ್ತಾನೆ ಇರ್ಬೋದು. ಹಾಗಾದರೆ ತಡ ಮಾಡದೆ ಈ ಒಂದು ಮೆಹಂದಿನ ನಾವು ಹೇಗೆ ರೆಡಿ ಮಾಡ್ಕೊಳ್ಬಹುದು ಅಂತ ನಾನಿವತ್ತು ಹೇಳ್ಕೊಡ್ತಾ ಇರೋದು. ಇಲ್ಲೊಂದು ಕಬ್ಬಿಣದ ಹಂಚನ್ನು ತಗೊಂಡು ನಾನು ವೀಳ್ಯದೆಲೆನ ಯೂಸ್ ಮಾಡ್ಕೋತಿರೋದು. ಇವತ್ತು ವೀಳ್ಯದೆಲೆನ ನಾವು ತಿನ್ನೋಕ್ಕೆ ಯಾವಾಗಲೂ ಯೂಸ್ ಮಾಡ್ಕೋತಾ ಇರ್ತೇವೆ. ನಮ್ಮ ಬಾಯಿ ಎಷ್ಟು ಕೆಂಪಾಗುತ್ತೆ ಅಂತ ಎಲ್ರಿಗೂ ಚೆನ್ನಾಗಿ ಗೊತ್ತೇ ಇದೆ. ಹಾಗಾದರೆ ಈ ಒಂದು ವೀಳ್ಯದೆಲೆಯಿಂದ ನಾವು ಹೇರ್ ಪ್ಯಾಕ್ನ ಹೇಗೆ ಮಾಡೋದು, ಇದರಿಂದ ಮಾಡೋದ್ರಿಂದ ನಮ್ಮ ಕೂದಲು ತುಂಬಾ ಶೈನಿಶ್ ಆಗಿ ಹಾಗೂ ತುಂಬ ಸ್ವಲ್ಪ ರೆಡ್ಡಾಗಿ ಕೂಡ ಕಾಣಿಸುತ್ತೆ. ಸ್ನೇಹಿತರೆ, ನಾನಿಲ್ಲಿ ಒಂದೇ ವೀಳ್ಯದೆಲೆನ ಯೂಸ್ ಮಾಡಿಕೊಂಡು ಮಾಡ್ಕೋತಾ ಇರೋದು ನೋಡ್ಬೋದು. ಹೀಗೆ ಎಲ್ಲ ಚೂರು ಚೂರು ಮಾಡಿಬಿಟ್ಟು ಇದರೊಳಗಡೆ ನಾನು ನೀರನ್ನ ಆ್ಯಡ್ ಮಾಡ್ಕೋತಾ ಇರೋದು. ಇದರ ಕಲರ್ ತುಂಬಾ ಚೆನ್ನಾಗಿ ಬಿಡುತ್ತೆ ಸ್ನೇಹಿತರೆ, ಹಾಗೂ ಇದರಿಂದ ನಮಗೆ ತುಂಬಾ ಬೆನಿಫಿಟ್ ಸಿಗುತ್ತೆ. ಅದಕ್ಕೋಸ್ಕರ ಇವತ್ತು ವೀಳ್ಯದೆಲೆಯಿಂದ ನಾನು ಹೇರ್ ಪ್ಯಾಕ್ನ ರೆಡಿ ಮಾಡ್ಕೋತಾ ಇರೋದು. ಹಾಗೂ ನಾನಿದ್ರೊಳಗಡೆ ಕಲ್ವಂಜಿ ಅಂದರೆ ಕಪ್ಪು ಜೀರಿಗೆನ ಆ್ಯಡ್ ಮಾಡ್ಕೋತಾ ಇರೋದು ನೋಡ್ಬೋದು. ಕಪ್ಪು ಜೀರಿಗೆ ಅಂತೂ ಈಸಿಯಾಗಿ ಸಿಗುತ್ತೆ ಮಾರ್ಕೆಟಲ್ಲಿ. ನೀವು ಬೇಕಾದರೂ ಈ ಮಾರ್ಕೆಟಲ್ಲಿ ಅಥವಾ ಆನ್ಲೈನಲ್ಲೂ ಕೂಡ ಪರ್ಚೇಸ್ ಮಾಡ್ಕೊಳ್ಬೋದು, ಮಾರ್ಕೆಟಲ್ಲಿ ಸಿಗ್ತಾ ಇಲ್ಲ ಅಂದರೆ. ಇವೆರಡನ್ನು ಹಾಕ್ಕೊಂಡು ನಾನು ಸ್ವಲ್ಪ ಹೊತ್ತಿಗೆ ಹೀಗೆ ಕುದಿಯೋದಕ್ಕೆ ಬಿಡಬೇಕು. ಈ ಎರಡು ಇಂಗ್ರೀಡಿಯೆಂಟ್ಸ್ ಹಾಕಿದ ನಂತರ ನೀವು ಬೇಕಾದರೆ coffee powder ಕೂಡ ಹಾಕ್ಕೊಳ್ಬೋದು ಇದರೊಳಗಡೆ, ಅಥವಾ ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬಹುದು. ಈ ಒಂದು ಹೇರ್ ಪ್ಯಾಕ್ ಹಚ್ಚೋದ್ರಿಂದ ಜಾಸ್ತಿ ದಿನ ನಮ್ಮ ವೈಟ್ ಹೇರ್ಸ್ ಕೂಡ ಆಗೋದಿಲ್ಲ, ತುಂಬಾ ತಡವಾಗಿ ವೈಟ್ ಹೇರ್ಸ್ ಆಗುತ್ತೆ ಸ್ನೇಹಿತರೆ. ಹಾಗೂ ನಾನು ಇದರಲ್ಲಿ ಒಂದು ಸ್ಪೂನಷ್ಟು tea powder ನ ಹಾಕ್ಕೊಂಡಿರೋದು. ನೀವು ಬೇಕಾದರೆ tea powder ಅಥವಾ coffee powder ಎರಡೂ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ coffee powder ಹಾಕ್ಕೊಂಡಿಲ್ಲ, ಹಾಗೆ ಕುದಿಸ್ಕೋತಿರೋದು. ಚೆನ್ನಾಗಿ ಕುದಿ ಬರಬೇಕು, ನೀರು ಅರ್ಧದಷ್ಟು ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಬೇಕು ಸ್ನೇಹಿತರೆ. ತುಂಬಾ ಕಲರ್ ಬಿಡುತ್ತೆ ಇದಕ್ಕೆ. ನಿಮಗೂ ಕೂಡ ತೋರಿಸ್ತೇನೆ, ನೋಡ್ಬೋದು ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಹಾಗೂ ಸೈಡ್ಗೂ ಸ್ವಲ್ಪ ಸ್ವಲ್ಪ ಕೆಂಪಗಾಗ್ತಾ ಇರೋದು ನೀವು ಕಾಣ್ಬೋದು. ಈ ಒಂದು ಡಿಕಾಷನ್ ರೆಡಿಯಾಗಿ ಹೋಗ್ಬಿಟ್ಟಿದೆ. ಹಾಗೂ ನಾನು ಒಂದು ಬಟ್ಲಲ್ಲಿ ಫಿಲ್ಟರ್ ಮಾಡಿಕೊಂಡಿದ್ದೆ, ನೋಡ್ಬೋದು ಎಷ್ಟು ಬ್ಲ್ಯಾಕ್ ಆ್ಯಂಡ್ ರೆಡ್ ಆಗಿ ಕಾಣಿಸ್ತಾ ಇರೋದು ಅಂತ. ಹಾಗೂ ಅದೇ ಹಂಚಲ್ಲಿ ನೋಡ್ಬೋದು ಎಷ್ಟೆಲ್ಲ ಕಲರ್ ಬಿಟ್ಟಿದೆ ಅಂತ ಹಂಚು. ಅದೇ ಹಂಚಲ್ಲಿ ನಾನು ಈಗ ಎಷ್ಟು ಫಿಲ್ಟರ್ ಮಾಡ್ಕೊಂಡಿದ್ನಲ್ವ, ಆ ನೀರನ್ನ ಹಾಕ್ಕೊಳ್ತಿರೋದು. ಆ ನೀರನ್ನ ಅಷ್ಟು ಬೇಕು ಅಷ್ಟೇ ಹಾಕ್ಕೊಳ್ಳಿ, ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ನಿಮ್ಗೆ ಮೆಹಂದಿ ಜಾಸ್ತಿ ಬೇಕಾದರೆ ನೀವು ಜಾಸ್ತಿ ಹಾಕ್ಕೊಳ್ಳಿ, ಅಥವಾ ಸ್ವಲ್ಪ ಉಳಿಸ್ಕೊಂಡು ಬಿಡಿ ಹಾಗೆ. ಆಮೇಲೆ ಮೆಹಂದಿ ಗಟ್ಟಿ ಆಗ್ತಾಯಿದೆ ಅಂದರೆ ಆಮೇಲೆ ಕೂಡ ಹಾಕ್ಕೊಳ್ಳೋದಕ್ಕಾಗುತ್ತೆ. ನಾನಿಲ್ಲಿ ನ್ಯಾಚುರಲ್ ಆಗಿರುವಂಥ heena Mehandiನ ಯೂಸ್ ಮಾಡ್ಕೋತಾ ಇರೋದು ಸ್ನೇಹಿತರೆ. 2-3 ಸ್ಪೂನಷ್ಟು ನಾನು ಒಬ್ರಿಗೆ ಆಗಷ್ಟೇ ನಾನು ಯೂಸ್ ಮಾಡ್ಕೋತಾ ಇರೋದು.
heena ಮೆಹಂದಿಯಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಕೂಡ ಬೀಳೋದಿಲ್ಲ. ಅದಕ್ಕೋಸ್ಕರ ನಾನು heena ಮೆಹಂದಿನ ಯೂಸ್ ಮಾಡ್ಕೋತಿರೋದು. heena ಮೆಹಂದಿನ ಹಾಕೊಂಡ ನಂತರ ಸ್ವಲ್ಪ ಗಡ್ಡೆ ಗಡ್ಡೆ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ಹೀಗೆ ಸ್ಪೂನ್ನ ಸಹಾಯದಿಂದ ಚೆನ್ನಾಗಿ ಕಲಿಸ್ಕೊಳ್ಳಿ. ಇದರಿಂದ ಕೂದಲು ನಮ್ಮ ಉದ್ದವಾಗಿ ಬೆಳೆಯೋದಕ್ಕೂ ಸಹಾಯವಾಗುತ್ತೆ ಹಾಗೂ ಕೂದಲಲ್ಲಿ ಡ್ಯಾಂಡ್ರಫ್ ಇದ್ದರೂ ಕೂಡ ಕಡಿಮೆ ಆಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು heena ಮೆಹಂದಿನ ಯೂಸ್ ಮಾಡ್ಕೋತಾ ಇರೋದು. ಹಾಗೂ ಈ ಒಂದು ಹೇರ್ ಪ್ಯಾಕ್ ಮಾಡೋದು ತುಂಬಾ ಸುಲಭವಾಗಿ ಮಾಡ್ಕೊಳ್ಬಹುದು ಸ್ನೇಹಿತರೆ. ಯಾವುದೇ ಒಂದು ಕೆಮಿಕಲ್ನ ಯೂಸ್ ಮಾಡೋ ಬದಲು ಈ ರೀತಿ ನೀವು ಕೂಡ ಯೂಸ್ ಮಾಡಿ ನೋಡ್ಬೋದು. ಹೀಗೆ heena Mehandi ಹಾಕೊಂಡ ನಂತರ ನಾನು ಇದರೊಳಗಡೆ 1-2 ಸ್ಪೂನಷ್ಟು ನೆಲ್ಲಿಕಾಯಿ ಪೌಡರ್ನ ಹಾಕ್ಕೊಳ್ತಾ ಇರೋದು. ನೆಲ್ಲಿಕಾಯಿ ಪೌಡರಿಂದ ಕೂಡ ನಮ್ಮ ಕೂದಲಿಗೆ ತುಂಬ ಬೆನಿಫಿಟ್ಸ್ ಇದೆ ಸ್ನೇಹಿತರೆ. ನಮ್ಮ ಕೂದಲು ಕೂಡ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಹಾಗೂ ಅದರಿಂದ ವೈಟ್ ಹೇರ್ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಹೀಗೆ ನಾನೆಲ್ಲ ಮೆಹಂದಿಯಲ್ಲಿ ನ್ಯಾಚುರಲ್ ಆಗಿ ಸಿಗುವಂಥ ನೆಲ್ಲಿಕಾಯಿ ಪೌಡರ್ ಆಗಲಿ ಹಾಗೂ shikakayi powder ಆಗಲಿ ಯೂಸ್ ಮಾಡ್ಕೋತಾ ಇರ್ತೇನೆ ಯಾವಾಗಲೂ. ಹೀಗೆ ನೆಲ್ಲಿಕಾಯಿ ಪೌಡರ್ ಹಾಕೊಂಡ ನಂತರ ಸ್ವಲ್ಪ ಹೀಗೆ ಚೆನ್ನಾಗಿ ಗಟ್ಟಿ ಆಗುತ್ತೆ ಅಲ್ವ, ಹೀಗೆ ಕೈ ಆಡಿಸ್ತಾ ಹೋಗಿ. ಸ್ನೇಹಿತರೆ, ಈ ಒಂದು ಹೇರ್ ಪ್ಯಾಕ್ನ ನಾವು ವಯಸ್ಸಾದವರು ಕೂಡ ಯೂಸ್ ಮಾಡ್ಕೊಳ್ಬಹುದು ಅಥವಾ ಚಿಕ್ಕ ಮಕ್ಕಳಿಗೂ ಅಂತ ಈಗ ಏಜ್ ಆಗೋ ಮುಂಚೆನೇ ವೈಟ್ ಹೇರ್ ಸಮಸ್ಯೆ ತುಂಬಾ ಜಾಸ್ತಿ ಆಗ್ತಿದೆ. ಈ ರೀತಿ ನ್ಯಾಚುರಲ್ ಆಗಿರುವಂಥ ಮೆಹಂದಿ ಕೂಡ ಮಕ್ಕಳಿಗೂ ಯೂಸ್ ಮಾಡಿದ್ರೆ ಯಾವುದೇ ಒಂದು ಸೈಡ್ ಎಫೆಕ್ಟ್ ಕೂಡ ಬೀಳೋದಿಲ್ಲ. ಆ ಮಕ್ಕಳು ಸ್ಕೂಲ್ಗೆ ಹೋಗಬೇಕಾದ್ರೆ ತುಂಬಾ ನಾಚಿಕೆ ಪಡ್ಕೋತಾ ಇರ್ತಾರೆ ವೈಟ್ ಹೇರ್ಸ್ನಿಂದ. ಈ ರೀತಿ ನ್ಯಾಚುರಲ್ ಆಗಿ ಮನೆಯಲ್ಲಿ ಮಾಡ್ಕೊಳ್ಬೋದು. ನೋಡ್ಬೋದು, ನಾನು ಒಂದು 15 ಮಿನಿಟ್ಸ್ ಅಷ್ಟೇ ಹೀಗೆ ಮುಚ್ಚಳನ ಮುಚ್ಚಿಬಿಟ್ಟಿದ್ದೆ. ಮುಚ್ಚಿದ ನಂತರ ಎಷ್ಟು ಬ್ಲ್ಯಾಕ್ ಆಗಿದೆ ಅಂತ ನೋಡ್ತೀರಲ್ವ, ಎಷ್ಟು ಬ್ಲ್ಯಾಕ್ ಆಗಿ ಹೋಗ್ಬಿಟ್ಟಿದೆ ಅಂತ. ಜಾಸ್ತಿ ಹೊತ್ತು ಏನು 1 ಡೇಸ್ ಆಗಲಿ ಏನು ಬಿಡೋ ಅವಶ್ಯಕತೆ ಇಲ್ಲ ಇದಕ್ಕೂ. ದಿಢೀರಂತ ಹೀಗೆ ನಾವು ಈ ಒಂದು ಮೆಹಂದಿನ ನಾವು ಬ್ಲ್ಯಾಕಾಗಿ ಮಾಡ್ಕೊಳ್ಬೋದು. ಇದು ಇಷ್ಟು ಬ್ಲ್ಯಾಕ್ ಯಾಕಾಗಿದೆ ಅಂತಂದರೆ ನಾನು ಕಬ್ಬಿಣದ ಕಡಾಯಲ್ಲಿ ಬಿಟ್ಟಿದ್ದೆ ಅಲ್ವ, ಅದಕ್ಕೋಸ್ಕರ ಚೆನ್ನಾಗಿ ಬ್ಲ್ಯಾಕ್ ಆಗಿರೋದು. ನೋಡ್ಬೋದು ನಾನು ನನ್ನ ತಲೆಯಲ್ಲಿರುವ ವೈಟ್ ಹೇರ್ಸ್ ಕೂಡ ಎಷ್ಟಾಗಿಬಿಟ್ಟಿದೆ ಅಂತ. ಹಾಗೂ ಈ ಒಂದು ಮೆಹಂದಿನ ನಾನು ನಿಮಗೆ ಅಪ್ಲೈ ಕೂಡ ಮಾಡಿ ತೋರಿಸ್ತೇನೆ ಸ್ನೇಹಿತರೆ. ಎಲ್ಲೆಲ್ಲಿ ವೈಟ್ ಹೇರ್ಸ್ ಇದೆಯೋ ಅಲ್ಲಲ್ಲಿ ಹೀಗೆ ಒಂದು ಬ್ರಷ್ನ ಸಹಾಯದಿಂದ ನೀವು ಮೆಹಂದಿನ ಚೆನ್ನಾಗಿ ಅಪ್ಲೈ ಮಾಡ್ಕೋತಾ ಹೋಗಿ ನಿಮ್ಮ ಹೇರ್ಸ್ ಮೇಲೆ. ಎಲ್ಲೆಲ್ಲಿ ವೈಟ್ ಹೇರ್ಸ್ ಇದೆ ಅಲ್ಲಲ್ಲಿಗೆ ಕೂದಲು ಬಿಚ್ಚಿಬಿಟ್ಟು ಚೆನ್ನಾಗಿ ಮೆಹಂದಿನ ಅಪ್ಲೈ ಮಾಡ್ಕೊಳ್ಳಿ ವೈಟ್ ಹೇರ್ಸ್ ಇರೋ ಜಾಗದಲ್ಲಿ. ಹಾಗೂ 1 ಅವರ್ಸ್ ಬಿಟ್ಟು ನೀವು ತಲೆ ಸ್ನಾನನ ಮಾಡ್ಕೊಳ್ಬೋದು. ಯಾವುದೇ ಒಂದು ಶಾಂಪೂನ ಹಾಕ್ಕೊಳ್ಳೋಕೆ ಹೋಗಬೇಡಿ ಆವತ್ತೇ, ನೆಕ್ಸ್ಟ್ ಡೇ ಶಾಂಪೂನ ಯೂಸ್ ಮಾಡ್ಕೊಂಡ್ಬಿಡಿ. ಅದರಿಂದ ಏನೂ ಆಗೋದಿಲ್ಲ, ನೆಕ್ಸ್ಟ್ ಡೇ ಯೂಸ್ ಮಾಡ್ಕೊಳ್ಬೋದು. ಹಾಗೂ ನಿಮಗೂ ಇವತ್ತಿನೊಂದು ಈ ಒಂದು ಮೆಹಂದಿ ಪ್ಯಾಕ್ ಹೇಗೆ ಮಾಡೋದು ಅಂತ ಇಷ್ಟವಾದರೆ ನೀವು ಕೂಡ ಲೈಕ್ ಆ್ಯಂಡ್ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you guys.